ಡಿಕೆಶಿ ವಿರುದ್ಧ ಮತ್ತೆ ಹರಿಹಾಯ್ದಿದ್ದಾರೆ ಮುನಿರತ್ನ. ಸಿಎಂ ಆಗೋರು ಸಣ್ಣತನವನ್ನ ಬಿಡಬೇಕು, ಹನಿ ಟ್ರ್ಯಾಪ್, ರೇಪ್ ಕೇಸ್ ಈ ತರ ಹಾಕಿಸಬಾರ್ದು ಅಂತ ಹೇಳಿ ಡಿಕೆಶಿ ವಿರುದ್ಧ ಮುನಿರತ್ನ ಮತ್ತೆ ಹರಿಹಾಯ್ದಿದ್ದಾರೆ. ಸಿಎಂ ಆಗೋರು ಇಂತಹ ಸಣ್ಣತನವನ್ನ ಬಿಡಬೇಕು, ನನ್ನ ಮೇಲಿನ ರೇಪ್ ಕೇಸ್ ಪ್ರೂವ್ ಆಗಿದ್ರೆ ಆಣೆ ಮಾಡಿ, ಎರಡೂ ಕುಟುಂಬದವರು ಪ್ರಮಾಣ ಮಾಡೋಣ ಬನ್ನಿ ಅಂತ ಕರೆದಿದ್ದಾರೆ ಮುನಿರತ್ನ. ಆಣೆ ಪ್ರಮಾಣಕ್ಕೆ ಪಂತಾಹ್ವಾನವನ್ನ ಕೊಟ್ಟಿದ್ದಾರೆ ಮುನಿರತ್ನ ಅವರು. ನನಗೆ ಮಾಡಿದ ಪಾಪ ಕೃತ್ಯವನ್ನ ಬೇರ್ಯಾರಿಗೂ ಮಾಡಬೇಡಿ, ಹೇಗೆ HIV ಕತೆ ಕಟ್ಟಿ ನನ್ನ ತೇಜೋವಧೆಯನ್ನ ಮಾಡಿದ್ರಿ, ಡಿಕೆಶಿ ಕುಟುಂಬಕ್ಕೂ ಶಾಪ ಹಾಕಿದ್ದಾರೆ ಶಾಸಕ ಮುನಿರತ್ನ. ಡಿಕೆ ಶಿವಕುಮಾರ್ ನನ್ನನ್ನೇ ಚಂಗ್ಲು ಅಂತ ಹೇಳ್ತಾರೆ, ಡಿಕೆಶಿಯೇ ಚಂಗ್ಲು ಅಂತ ಹೇಳಿದ್ದಾರೆ ಶಾಸಕ ಮುನಿರತ್ನ. ಸರಿಯಾಗಿ ಪದ ಬಳಕೆ ಮಾಡಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮ ನಮ್ಮ ಕಿಡ್ನಿ ಅಂದ್ರೆ ಇವರಿಬ್ಬರದ್ದು ಕಿಡ್ನಿ ಲಿವರ್ 60% ಹೋಗಿದೆ, ಮಾತ್ರೆ ತಿನ್ನದೆ ನೀವೂ ಬದುಕಲ್ಲ, ನಾನೂ ಬದುಕಲ್ಲ, ಸಣ್ಣತನವನ್ನ ಬಿಟ್ಟು ನೆಟ್ಟಗಿರಿ ಅಂತ ಮುನಿರತ್ನ ಟಾಂಗ್ ಅನ್ನ ಕೊಟ್ಟಿದ್ದಾರೆ.
ಶಿವಕುಮಾರ್ ನನ್ನ ಬಾಂಧವ್ಯ, ಸ್ನೇಹ ಇವತ್ತಿಂದಲ್ಲ, ಇದು ಗೊತ್ತಿರಲಿ. ನೀವು ಯಾರಾದರೂ ಏನಪ್ಪ Munirathna MLA DK Shivakumar ಉಪಮುಖ್ಯಮಂತ್ರಿ, ಅದು ಸುಳ್ಳು. ನಾವಿಬ್ಬರು ಬೆಂಗಳೂರು ನಗರದಲ್ಲಿ ಓಡಾಡುವಾಗ ಇದ್ದಂಥ ವಾಹನಗಳು Ambassador, Fiat, Lambretta, Vespa, Bullet, Jawa, ಇಷ್ಟೇ ಬೆಂಗಳೂರು. ಆವತ್ತಿನ ಸ್ನೇಹಿತರುಗಳು ನಾವು, ಇದು ಗೊತ್ತಿರಲಿ, ಇವತ್ತಿನ ಸ್ನೇಹಿತರಲ್ಲ. ಕೆ ಶಿವಕುಮಾರ್ಗೆ ಬರೆದಂಥ ಆ ಬರಹ ಇದೆಯಲ್ಲ, ಹಣೆ ಬರಹ, ಬಿಲ್ ಗೇಟ್ಸ್ಗೂ ಬರ್ದಿಲ್ಲ, ಬಿಲ್ ಕ್ಲಿಂಟನ್ಗೂ ಬರ್ದಿಲ್ಲ, ಆದಾನಿಗೂ ಬರ್ದಿಲ್ಲ, ಅಂಬಾನಿಗೂ ಬರ್ದಿಲ್ಲ. ನನ್ನ ಕಣ್ಣೆದುರುಗಡೆ ಬೆಳವಣಿಗೆ. ಯಾವುದೋ ಪೂರ್ವಜನ್ಮದ ಪುಣ್ಯ, ಒಳ್ಳೇದಾಗಲಿ, ಮುಖ್ಯಮಂತ್ರಿ ಆಗಬೇಕು ಅಂತ ಬಯಸೋರು ಸಣ್ಣತನ ಬಿಟ್ಟು ರೇಪ್ ಕೇಸ್ ಹಾಕ್ಸೋದು, ಹನಿ ಟ್ರ್ಯಾಪ್ ಮಾಡೋದು, ಈ ರೀತಿ ಪರರಾಜ್ಯದವ್ರನ್ನ ಕರ್ಕೊಂಬಂದು ಟೆಂಡರ್ಗಳು ಕೊಡೋದು, ಇದನ್ನೆಲ್ಲ ಬದಲಾಯಿಸ್ಕೊಂಡು ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯದಾಗಲಿ ಅಂತ ಬಯಸೋದ್ರಲ್ಲಿ ನಾನು ಒಬ್ಬ ಇದ್ದೀನಿ. ಯಾಕಂದರೆ ನನ್ನ 21ನೇ ವಯಸ್ಸಿನ ಸ್ನೇಹಿತ. ಹಂಗಾಗಿ ಮುಂದಕ್ಕಾರು ತಿದ್ಕೊಂಡ್ಲಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು DK Shivakumar ಅವರು ಕುಮಾರಸ್ವಾಮಿಯವರ ಬಗ್ಗೆ ಟನ್ನುಗಟ್ಟಲೆ ಕಡತಗಳೈತೆ ಅಂದಾಗ ನಮ್ಮ ಕಾರ್ಯಕರ್ತರು ಬಂದಿದ್ರು ಅಂತ ಒಂದು ಪದ ಉಪಯೋಗಿಸಿದ್ದಾರೆ. ಜೊತೆಯಲ್ಲಿ ಅವನು ಯಾವನೊಬ್ಬ ಚೆಂಗುಲು ದೇವರು ಯಾವುದೋ ತಾಯಿ ರಾಜರಾಜೇಶ್ವರಿ ಆಶೀರ್ವಾದ, ನಾನೊಬ್ಬ ಶಾಸಕ, ಅವ್ರ ಪದ ಬಳಕೆ. ಅವನು ಯಾವನೋ ಒಬ್ಬ ಚೆಂಗುಲು ಗವರ್ನರ್ನ ಮೀಟ್ ಮಾಡಿದ್ದಾನೆ. ಗವರ್ನರ್ನ ಮೀಟ್ ಮಾಡಿ ದೂರು ಕೊಟ್ಟಿದ್ದಾನೆ.